ಮನ್ಯಾಗಿಂದ್ರಿ ಮತ್ತು ಇಲ್ಲಿಂದ್ರಿ ಬ್ಯಾರೆ ಆಗೈತ್ರಿ. ನಾ ಮನ್ಯಾಗ ಲೇಟ್ ಮಾಡಿ ಏಳ್ತೇನೆ ರೀ, ಇಲ್ಲಿ ಐದು ಗಂಟೆಗೆ ಏಳ್ತೇನೆ ರೀ. ಈ ಸಂಸ್ಕಾರವನ್ನು ಮಾತಾಜಿಯವರು ಮತ್ತು ಗುರೂಜಿಯವರು ಕಲಿಸಿಕೊಟ್ಟಿದ್ದಾರೆ. ಗುರೂಜಿಯವರಿಗೆ ಮತ್ತು ಮಾತಾಜಿಯವರಿಗೆ ಧನ್ಯವಾದಗಳು.
ನಾಳೆ ನಂಗೆ ಒಂಬತ್ತು ಗಂಟೆಗೆ ಕಳಿಸ್ತೀನಿ ಅಂದರು. ಆದರೂ ಮಾತು ಹೇಳಿದರೆ ಅಷ್ಟೇ ಕಳಿಸ್ತೀನಿ ಅಂದರು. ಆದರೆ ನಾನು ಹೋಗ್ ಹೋಗ್ತಿರ್ಕಿಲ್ಲ. ಆದರೂ ನಮ್ಮವ್ವ ನೆನಪಾಗುತ್ತಾಳೆ. ನಮ್ಮವ್ವನಷ್ಟು ಪ್ರೀತಿ ನನಗೆ ಯಾರ ಮೇಲೂ ಇಲ್ಲ. ಅದಕ್ಕಾಗಿ ನಾನು ಹೋಗುತ್ತೇನೆ ನಾಳೆ.
ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನನ್ನ ಹೆಸರು ಸಾಕ್ಷಿ ಮಾಂತಯ್ಯ ಮಠಪತಿ. ನಾನು ಚಿಕ್ಕೂರದಿಂದ ಬಂದಿದ್ದೇನೆ. ನನಗೆ ಈ ಯಡೂರ ಸಂಸ್ಕೃತ ಪಾಠಶಾಲೆಗೆ ಬರಬೇಕೆಂದು ತುಂಬ ಆಸೆ ಇತ್ತು. ಅದು ಹೋದ ವರ್ಷವೇ ಇತ್ತು. ಆದರೆ ಸ್ವಲ್ಪ ಕಾರಣಗಳಿಂದ ಅದು ನೆರವೇರಲಿಲ್ಲ. ಆದರೆ ಈ ವರ್ಷ ನನಗೆ ಆ ಭಾಗ್ಯ ದೊರೆತಿದೆ. ಇದನ್ನು ನಾನು ತುಂಬ ಸರಳವಾಗಿ ಮತ್ತು ತುಂಬ ಆಸಕ್ತಿಯಿಂದ ಮಾಡಲು ಇಷ್ಟಪಡುತ್ತೇನೆ. ಇಂತಹ ಪವಿತ್ರ ಸ್ಥಾನದಲ್ಲಿ ನಾವೆಲ್ಲರೂ ಇಂದು ಸಂಸ್ಕೃತ ವೇದಾಭ್ಯಾಸ ಕಲಿಯಲು ಬಂದಿದ್ದೇವೆಂದರೆ ಅದು ಈ ಈ ಸ್ಥಾನದಿಂದ ನಮಗೆ ಸಿಕ್ಕ ದೊಡ್ಡ ಕೊಡುಗೆ. ಅದನ್ನು ನಾವು ಇಲ್ಲಿ ಇರುವಷ್ಟು ದಿನ ತುಂಬ ಚೆನ್ನಾಗಿ ಬಳಸಿಕೊಳ್ಳಬೇಕು. ನಾವು ಇಲ್ಲಿ ಇರುವಷ್ಟು ದಿನ ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ನಡೆದುಕೊಳ್ಳಬೇಕು. ನಾವು ಇಲ್ಲಿಗೆ ಬಂದಾಗಿನಿಂದ ಶಿಸ್ತು, ಸಂಯಮ, ಸಮಯ ಪಾಲನೆಯನ್ನು ಹೇಗೆ ನ ಪಾಲನೆ ಮಾಡಬೇಕೆಂದು ತಿಳಿದುಕೊಂಡಿದ್ದೇವೆ. ನಮಗೆ ಪಾಠ ಹೇಳುವಾಗ ಮಾತಾಜಿಯವರು ನಿಮಗೆ ಬರದಿದ್ದರೆ ಒಂದು ಸಲ ಅಲ್ಲ ನೂರು ಸಲ ಕೇಳಿ ತಿಳಿದುಕೊಳ್ಳಿ ಎಂದು ಹೇಳಿಕೊಡುತ್ತಾರೆ. ಆದರೆ ಒಂದೊಂದು ಕಡೆ ಹೇಳುತ್ತಾರೆ, ನೀನು ಕೇಳುವಾಗ ಗಮನವಿಟ್ಟು ಯಾಕೆ ಕೇಳಲಿಲ್ಲ, ಈಗ ಹೇಳಿದರೆ ನಾನೇನು ಮಾಡಲಿ ಎಂದು ಕೇಳುತ್ತಾರೆ. ಆದರೆ ಮಾತಾಜಿಯವರು ನಮಗೆ ಒಂದು ದಿನ ಕೂಡ, ಈಗ ಐದು ದಿನಗಳಾದರೂ ಒಂದು ದಿನ ಕೂಡ ನಮಗೆ ಹಾಗೆ ಬೈದಿಲ್ಲ ಎಂದು ಸಿಟ್ಟಿಗೆ ಬಂದಿಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂಬ ಬಸವಣ್ಣನವರ ವಚನವನ್ನು ಮನದಾಳದಲ್ಲಿ ನೆನೆಯುತ್ತಾ ನನ್ನ ಇಲ್ಲಿಯವರೆಗಿನ ಅನುಭವಗಳನ್ನು ನನ್ನ ಅನಿಸಿಕೆಗಳ ಮೂಲಕ ತಿಳಿಸಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ನಮಿಸುತ್ತಾ ನನ್ನ ಅನಿಸಿಕೆಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದ.
ಶ್ರೀ ಚನ್ನಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುಗಳಾಗಿರುವಂತಹ ಶ್ರೀಶೈಲ ಪೀಠದ ಜಗದ್ಗುರು ಮಹಾಸ್ವಾಮೀಜಿಯವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಶ್ರೀ ಗುರು ಸಿದ್ದರಾಮೇಶ್ವರರನ್ನು ಹಾಗೂ ಕ್ಷೇತ್ರದ ಆರಾಧ್ಯ ದೇವರಾಗಿರುವಂತಹ ಭದ್ರಕಾಳಿ ವೀರಭದ್ರರನ್ನು, ಕಾಡಸಿದ್ದೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಸುಂದರ ಸಂಜೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಗುರುಗಳೇ ಹಾಗೂ ಗುರುಮಾತೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಕ್ಕಳು ಚಿಕ್ಕವರಿದ್ದಾಗ ಹೇಗಿರಬೇಕು, ಹೇಗೆ ಬೆಳಿಬೇಕು, ಮುಂದೆ ಹೆಂಗಿರಬೇಕು, ಅದನ್ನು ಮಕ್ಕಳ ಜೀವನದಾಗ ಎಲ್ಲ ಆಗಬೇಕು. ಈಗ ಏನು ಕಲಿತೀರಿ ಅದ ಮುಂದೆ ನಿಮ್ಮ ಜೀವನ ರೂಪಿಸ್ಬೋದು. ಬೆಳೆಯುವ ಸಿರಿ ಮೊಳಕೆಯಂತೆ ಗಾದೆ ಮಾತಿನ ಥರ ನೀವು ಈಗ ಏನು ಕಲಿತೀರಿ, ಏನು ಮಾಡ್ತೀರಿ, ಎಂಥ ಗುಣ, ಎಂಥ ಸ್ವಭಾವ, ಎಂಥಾರ ಆಚಾರ ವಿಚಾರ ಎಲ್ಲ ಕಲಿತೀರಿ, ಅದು ನಿಮ್ಮ ಮುಂದಿನ ಭವಿಷ್ಯದಾಗ ಉಪಯೋಗ ಆಗ್ತೈತಿ. ನೀವು ಇಲ್ಲಿ ಬಂದಿರಿ ಏನು ವೈದಿಕ ಸಂಸ್ಕಾರ ಶಿಬಿರ. ಇಲ್ಲಿ ಕೇವಲ ವೈದಿಕತ್ವವನ್ನು ಕಲಿಸಂಗಿಲ್ಲ, ಸಂಸ್ಕಾರ ಕಲಿಸಂಗಿಲ್ಲ, ಬದಲಿಗೆ ವೇದ ಮತ್ತು ಸಂಸ್ಕಾರ ಎರಡೂ ಕೂಡಿ ಕಲಿಸ್ತಾರ. ಇದನ್ನು ಇಲ್ಲೇ ಕಲ್ತು ಬಿಡಬಾರ್ದು. ನೀವು ಮನೆಗೆ ಹೋಗಿ ಇದನ್ನು ಆಚರಣೆ ಮಾಡಬೇಕು, ಓದಬೇಕು, ಮಾಡಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗಳ ಮುಂದೆ ಕೂರಿಸ್ಕೊಂಡು ಓದಬೇಕು. ನಿಮ್ಮ ತಾಯಿಗಳ, ಗುರುಗಳ, ಹಿರಿಯರ ನಿಮ್ಮ ಧರ್ಮದ ಬಗ್ಗೆ, ನಿಮ್ಮ ಧರ್ಮದ ವಿಶೇಷತೆ ಬಗ್ಗೆ ಹೇಳ್ತಿರ್ತಾರೆ. ಅದನ್ನು ಗಮನವಿಟ್ಟು ಕೇಳಬೇಕು. ಒಂದೊಂದು ದಿನ ಅದು ನಿಮಗೆ ಸಹಾಯ ಮಾಡ್ತೈತಿ. ಹೆಂಗಪ್ಪ ಅಂದ್ರೆ, ಒಂದು ಸ್ವಾಮಿ ವಿವೇಕಾನಂದ್ರ ಇಂಗ್ಲೆಂಡ್ ದೇಶ ಹೋಗಿರ್ತಾರೆ. ಯಾವ ದೇಶಕ್ಕೆ ರೀ? ಅಲ್ಲಿ ಏನಾಕೈತಪ್ಪ ಅಂದ್ರೆ, ನಮ್ಮ ಧರ್ಮ ಏನೈತಪ್ಪ ಹಿಂದೂ ಧರ್ಮ, ಅದನ್ನು ಭಾಳ ತುಚ್ಛ ರೀತಿಯಾಗಿ ಅವ್ರು ತೋರಿಸ್ತಿರ್ತಾರೆ. ಒಂದಿನ ಸ್ವಾಮಿ ವಿವೇಕಾನಂದ್ರ ಅಲ್ಲಿ ಹೋದಾಗ ಲೈಬ್ರರಿ ಏನಂತಾರೆ, ಗ್ರಂಥಾಲಯ, ಅಲ್ಲಿ ಶೆಲ್ಫ್ನ್ಯಾಗ ಶೆಲ್ಫ್ಗಳು ಇರ್ತಾವೆ ಬುಕ್ ಇಟ್ಟಿದ್ದು. ಆ ಬುಕ್ದ ಒಂದು ಕಾಲು, ಶೆಲ್ಫದ ಕಾಲು ಮುರಿದಿರ್ತೈತಿ. ಅಲ್ಲಿ ಮುರಿದಿದ್ದ ಕಾಲ್ನಾಗ ಏನು ಇಟ್ಟಿರ್ತಾರಂದ್ರೆ ನಮ್ಮ ಹಿಂದೂ ಧರ್ಮದ ಬಗ್ ಗ್ರಂಥವಾದ ಭಗವದ್ಗೀತೆಯನ್ನು ಇಟ್ಟಿರ್ತಾರೆ. ಇಟ್ಟು ಅವ್ರು ಸ್ವಾಮಿ ವಿವೇಕಾನಂದರು ಬಂದಾಗ ಏನು ಹೇಳ್ತಾರಂದ್ರೆ, ನೋಡ್ರಿ ವಿವೇಕಾನಂದ್ರ, ನಿಮ್ಮ ಧರ್ಮ ಎಂಥ ಸ್ಥಿತಿಯಲ್ಲಿದೆ, ಎಂಥ ಹೀನಾಯವಾದ ಸ್ಥಿತಿಯಲ್ಲಿದೆ, ನಿಮ್ಮ ಧರ್ಮ ಯಾವತ್ತೂ ನಮ್ಮ ಧರ್ಮದ ಕಾಲು ಕೆಳಗೆ ಅಂತ ಹೇಳ್ತಾರೆ. ಆವಾಗ ವಿವೇಕಾನಂದ್ರ ಯಾವ ಜಗಳ ತೆಗಿಲಿಲ್ಲ, ಏನು ಮಾಡಲಿಲ್ಲ. ಶಕ್ತಿಗಿಂತ ಯುಕ್ತಿ ಮೇಲಂತ ಹೇಳಿ ಅವ್ರು ಏನು ಮಾಡ್ತಾರಂದ್ರೆ, ನಮ್ಮ ಧರ್ಮ ಎಂಥ ಧರ್ಮ ಅಂದ್ರೆ, ಒಂದು ಕಟ್ಟಡ ಸ್ಥಿರವಾಗಿ ನಿಲ್ಲಬೇಕಂದ್ರೆ, ಒಂದು ದೊಡ್ಡ ಕಂಬ ಸ್ಥಿರವಾಗಿ ನಿಲ್ಲಬೇಕಂದ್ರೆ ಒಂದು ತಳಪಾಯ ಗಟ್ಟಿರ್ಬೇಕು. ಹಂಗೆ ಕಟ್ ತಳಪಾಯ ಗಟ್ಟಿರ್ಲಿಕ್ಕಂದ್ರೆ ಇಡೀ ಕಟ್ಟಡವೇ ಬೀಳ್ತೈತಿ. ಹಂಗೆ ನಮ್ಮ ಧರ್ಮ ಇರ್ದಿರ್ಲಿಕ್ಕಂದ್ರೆ ನಿಮ್ಮ ಧರ್ಮದ ಯಾವ ಅಸ್ತಿತ್ವ ಇರ್ತಿರ್ಲಿಲ್ಲ ಅಂತ ಸ್ವಾಮಿ ವಿವೇಕಾನಂದರು. ಅವ್ರು ಅಷ್ಟಕ್ಕೆ ಬಿಡಲಿಲ್ಲ. ಮತ್ತೆ ಅದನ್ನ ಏನು ಮಾಡ್ತಾರಂದ್ರೆ, ಆ ಪುಸ್ತಕ ತಕ್ಷಣ ತೆಗೆದ ಎಲ್ಲಕ್ಕಿಂತ ಮ್ಯಾಲೆ ಇಟ್ಟು ಹೇಳ್ತಾರೆ, ನೋಡ್ರಿ ಮತ್ತೆ ನಿಮ್ಮ ಧರ್ಮ ಮ್ಯಾಲ ಐತಿ, ಅದ್ರ ಏನು ಶಕ್ತಿ ಇಲ್ಲ, ವಜ್ಜನಿಲ್ಲ, ಮ್ಯಾಲ ಅಂತ್ರ ಹಾರಾಡತೈತಿ ಅಂತ ಹೇಳ್ತಾರೆ. ಆ ವಿವೇಕಾನಂದ್ರ ಹೇಳ್ತಾರೆ, ಅದು ಹಾಗಲ್ಲ, ನಮ್ಮ ಧರ್ಮ ಎಂಥ ಧರ್ಮ ಅಂದ್ರೆ ನಿಮ್ಮ ಎಲ್ಲ ಧರ್ಮಗಳನ್ನ ಆಳ್ತೈತಿ. ನಮ್ಮ ಧರ್ಮ ಇರ್ದಿರ್ಕಂದ್ರೆ ನಿಮ್ಮ ಧರ್ಮ ಎತ್ ಸಿಕ್ಕಂಗೆ ಎಕಡೆ ಸಿಕ್ಕಂಗೆ ಹೋಗ್ತಿದ್ವು. ನಮ್ಮ ಧರ್ಮ ಎಂಥ ಧರ್ಮ? ಐತಿಹಾಸಿಕ ಸನಾತನಿ ಧರ್ಮ. ಅದರಲ್ಲಿ ಒಂದು ಶಕ್ತಿ ಇದೆ, ಅದರಿಂದ ಯಾರಿಂದ ಇದನ್ನು ಏನೂ ತೆಗೆಯೋದಕ್ಕಾಗಲ್ಲ ಅಂತ ಹೇಳಿದಾಗ ಅವ್ರು ಅಲ್ಲಿದ್ದವರೆಲ್ಲ ಒಮ್ಮೆ ಆಶ್ಚರ್ಯ ಆಗಿ ಹಿಂಗ್ಯಂಗೆ ಏನು ಇವ್ರು ಇಷ್ಟು ಲಘು ಲಘು ಆನ್ಸರ್ ಮಾಡ್ತಾರೆ, ಇಷ್ಟು ಸ್ಪೀಡಾಗಿ ಹೆಂಗೆ ಹೇಳ್ತಾರೆ ಅಂತ ಹೇಳಿ ಆಶ್ಚರ್ಯದಿಂದ ಅವ್ರನ್ನ ಕೇಳ್ತಾರೆ. ವಿವೇಕಾನಂದರು, ನೀವು ಹೆಂಗೆ ಇಷ್ಟು ಸ್ಪೀಡಾಗಿ ಇಷ್ಟು ವೇಗವಾಗಿ ಹೇಗೆ ನಾನು ಉತ್ತರ ಕೊಡ್ತೀರಿ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ತಮ್ಮ ಬಗ್ಗೆ ಏನು ಹೇಳಂಗಿಲ್ಲ. ಅವಾಗ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಇದು ನಮ್ಮ ತಾಯಿ, ಇದು ನಮ್ಮ ಗುರುಗಳು ನಮಗೆ ಚಿಕ್ಕವರಿದ್ದಾಗ ನೀಡಿದ ಸಂಸ್ಕಾರ ಇದು, ಅದರಿಂದ ನಾವು ಈಗ ಇಷ್ಟು ಗುಣಮಟ್ಟದ ಧರ್ಮದ ಬಗ್ಗೆ ತಿಳ್ಕೊಂಡಿದ್ದೇವೆ ಅಂತ ಹೇಳ್ತಾರೆ. ಅದರಿಂದಾಗಿ ನೀವು ಏನು ಇಲ್ಲಿ ಬಂದಿರಿ, ಇಲ್ಲಿ ನಿಮ್ಮ ಧರ್ಮದ ಬಗ್ಗೆ, ನಿಮ್ಮ ಧರ್ಮದ ಗುಣದ ಬಗ್ಗೆ, ನಿಮ್ಮ ಧರ್ಮದ ಶ್ರೇಷ್ಠತೆ ಬಗ್ಗೆ ತಿಳ್ಕೊಂಡು ಹೋಗ್ಬೇಕು. ನಿಮ್ಮ ಧರ್ಮ ಯಾವುದು? ವೀರಶೈವ ಲಿಂಗಾಯತ ಧರ್ಮ. ನಿಮ್ಮ ಧರ್ಮದ ಗ್ರಂಥ ಯಾವುದು? ಹಾ, ಇದನ್ನು ಮಾತ್ರ ನಿಮ್ಮ ಜೀವನ ಪರ್ಯಂತರವಾಗಿ ನೆನಪಿಟ್ಕೋಬೇಕು. ನೆನಪಿಟ್ಕೋಬೇಡು. ಹಾ, ಇದನ್ನ ಮಾತ್ರ ನೆನಪಿಟ್ಕೊಂಡು ನಿಮ್ಮ ಜೀವನವನ್ನು ಸಾವಕಾಶ ನಿಧಾನವಾಗಿ ಚೆನ್ನಾಗಿ ಸಾಗಿಸಿ ಅಂತ ಹೇಳ್ತಾ ಮಾತು ಮುಗಿಸ್ತೇನೆ. ಶಾಂತಿ.
ಬಂದಾಗ ಇಲ್ಲಿ ಇರಬಾರ್ದಂಗ ಅನಿಸಿತು. ಆದರೆ ಇಲ್ಲಿನ ಚಟುವಟಿಕೆ, ವಾತಾವರಣ ಎಲ್ಲವನ್ನು ನೋಡಿದರೆ ಇರಬೇಕು ಅನಿಸಿತು. ಆದರೆ ಇಲ್ಲಿ ಸಂಸ್ಕೃತ ಮತ್ತು ಲಿಂಗ ಪೂಜೆ ಎಲ್ಲ ತೆರನಾದವನ್ನು ಹೇಳಿಕೊಡುತ್ತಾರೆ. ಭಾಳ ಉಡಾಳನಾಗಿದ್ದೆ. ಆದರೆ ಇಲ್ಲಿ ಬಂದು ಗುರೂಜಿಯವರು ಒಳ್ಳೆಯ ಸಂಸ್ಕಾರವನ್ನು ಹೇಳಿಕೊಟ್ಟಿದ್ದಾರೆ. ಓಂ ಶಾಂತಿ.
ನಾನು ಬೆಳಗಾವಿಯಿಂದ ಬಂದಿದ್ದೇನೆ. ನಾನು ನಾನು ನನಗೆ ಅನಿಸಿದ ಪ್ರಕಾರ ನಾನು ಮನೆಯಲ್ಲಿ ಸ್ಕೂಲ್ ನಾನು ಮನೆಯಲ್ಲಿ ಇಂತ ಬೆಟರ್ ಇಲ್ಲೇ ಇದ್ದೀನಿ. ಆಮೇಲೆ ಇಲ್ಲಿ ಎಲ್ಲ ನಮ್ಮ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾವೆಲ್ಲ ಧ್ಯಾನ ಮಾಡ್ತೀವಿ ಮತ್ತು ಪ್ರಾಣಾಯಾಮ ಮಾಡ್ತೀವಿ, ಯೋಗ ಮಾಡ್ತೀವಿ. ಮತ್ತು ನಮಗೆ ಎಲ್ಲ ಶ್ಲೋಕಗಳನ್ನು ಹೇಳ್ಕೊಡ್ತಾರೆ, ನಮ್ಗೆ ಅರ್ಥ ಆಗುವಂತೆ ಹೇಳ್ಕೊಡ್ತಾರೆ. ಮತ್ತು ನಮಗೆ ಊಟ ಎಲ್ಲ, ನಾಷ್ಟ ಊಟ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ನಮಗೆ ಆಟ ಆಡಿಸ್ತಾರೆ. ಆಟ ಆಡೋದಂದರೆ ನಮ್ಮ ನಮ್ಮ ಗರ್ಲ್ಸ್ ಮತ್ತು ಬಾಯ್ಸ್ ನಡುವೆ ಆಟ ಆಡೋದಿರುತ್ತೆ. ಆಮೇಲೆ ಇಲ್ಲಿ ನಮಗೆ ಶ್ಲೋಕ ಮತ್ತು ಲಿಂಗ ಪೂಜೆಯನ್ನು ಹೇಳ್ಕೊಡ್ತಾರೆ. ಆಮೇಲೆ ನಮಗೆ ಲಿಂಗ ಲಿಂಗನ ಕಟ್ಟುತ್ತಾರೆ. ಇಲ್ಲೆಲ್ಲ ನಮಗೆಲ್ಲ ಚೆನ್ನಾಗಿ ಅನಿಸ್ತು. ಯಾಕಂದರೆ ಇಲ್ಲಿ ಎಲ್ಲ ನಾನು ಶ್ಲೋಕ ಕಲ್ತೀನಿ. ಸಂಸ್ಕೃತ ಬರ್ತಾ ಇರ್ತಿದ್ದಿಲ್ಲ. ಸಂಸ್ಕೃತ ತಿಳಿಯುವಂಗೆ ನಮಗೆ ಎಲ್ಲ ಹೇಳ್ಕೊಡ್ತಾರೆ. ಬೆಳಗ್ಗೆ ಎದ್ದು ಎದ್ದು ಮೊದಲು ಮನೆಯಲ್ಲಿ ತುಂಬ ಹೊತ್ತು ಮಲಗ್ತಿದ್ದೆ. ಇಲ್ಲಿ ನಾಲ್ಕು ಗಂಟೆಗೆ ಏಳಂದರೆ ಸ್ವಲ್ಪ ಫ್ರೆಶ್ ಫೀಲ್ ಆಗುತ್ತೆ. ಆವಾಗ ನಂಗೆ ಅಲ್ಲಿ ನನಗೆ ಅಲ್ಲಿ ಫ್ರೆಶ್ಶು, ಅಲ್ಲಿ ವಾತಾವರಣಕ್ಕಿಂತ ಇಲ್ಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇಲ್ಲಿ ಗ್ರೀನ್ರಿ ಇಷ್ಟ ಆಯಿತು. ಮತ್ತು ಇಲ್ಲಿ ಯೋಗ ಎಲ್ಲ ಮಾಡಿಸ್ತಾರೆ, ನನಗೆ ತುಂಬ ಇಷ್ಟ ಆಯಿತು.
ಹೆಸರು ಗುರುಲಿಂಗಯ್ಯ ಮುರುಘಾಯ ಮಠಪತಿ. ನಾನು ಕನ್ನೋಳಿಂದ ಬಂದಿದ್ದೇನೆ. ನಾನು ಇಲ್ಲಿ ನಮ್ಮ ಅವ್ವ ಅಪ್ಪ ಬ್ಯಾಡ ಅಂದ್ರೆ ಭೀ ತಂದು ಹಾಕ್ಯಾರ ಇಲ್ಲಿ. ಆದರೆ ನನಗಿಲ್ಲಿ ನಾಲ್ಕಕ್ಕೆ ಎಬ್ಬಿಸ್ತಾರೆ, ಮನ್ಯಾಗಿದ್ದಾಗ ಎಂಟಕ್ಕೆ ಏಳ್ತೀನಿ. ಆದರೆ ಇಲ್ಲಿ ನಶಿಕ್ನಾಗ ಎದ್ದು ಯೋಗಾಸನ ಮಾಡಿಸ್ತಾರೆ. ನಾ ಒಮ್ಮೆ ಓಡಿ ಹೋಗ್ಬೇಕಂತ ಮಾಡೀನಿ. ಆದರೆ ಒಮ್ಮೆ ಹುಡುಗ್ರ ಕೈಯಲ್ಲಿ ಸಿಕ್ಕು ಬಿದ್ದು ಇಲ್ಲಿ ಮತ್ತೆ ನನಗೆ ಇಲ್ಲಿ ಸಂಸ್ಕೃತ ಎಲ್ಲ ಥರ ನೋಡಿ ಇಲ್ಲಿ ಮತ್ತೆ.
ನಮಸ್ಕಾರ, ನನ್ನ ಹೆಸರು ಅಮೋಘ ಶ್ರೀಮಠ.
ನಮಸ್ಕಾರ, ನನ್ನ ಹೆಸರು ಸಾಯಿಬಿ.
ನಾವಿಬ್ಬರು ಬೆಂಗಳೂರಿಂದ ಬಂದಿದ್ದೇವೆ. ಯಡೂರು ಪಾಠಶಾಲೆ ಬಗ್ಗೆ ನಮಗೇನೂ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ನೋಡಿ ಆ ವೇದ ಮಂತ್ರ, ಇಲ್ಲಿ ಇರುವಂಥ ಜನ ಸೀನಿಯರ್ಸ್ಗಳನ್ನು ನೋಡಿ ನಮಗೆ ಆಸೆ ಆಯಿತು ಇಲ್ಲಿ ಬರಲು. ಅದಕ್ಕೆ ನಾನು, ನನ್ನ ತಮ್ಮ ಮತ್ತು ನಮ್ಮಣ್ಣ ಇಲ್ಲಿ ಬಂದಿದ್ದೇವೆ. ಯಡೂರು ಪಾಠಶಾಲೆಯಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ಗುರುಗಳು ವಿಕ್ರಮಣ್ಣ, ಶ್ರೀಕಾಂತಣ್ಣ ಇವೆಲ್ಲರೂ ನಮಗೆ ಗುರುಗಳಾಗಿ ನಮಗೆ ಎಲ್ಲ ಮಂತ್ರಗಳನ್ನು ಹೇಳಿಕೊಡುತ್ತಾರೆ.
ಕಲಿಸುವ ಸಂಸ್ಕಾರ ಹಾಗೂ ವಿದ್ಯೆ ತುಂಬ ಚೆನ್ನಾಗಿ ಇದೆ ಹಾಗೂ ಇಲ್ಲಿನ ವಾತಾವರಣ ತುಂಬ ಕುಶಲವಾಗಿದೆ. ಹಾಗೂ ನಾವು ಲಿಂಗ ಪೂಜೆಯನ್ನು ಮಾಡಲು ಮೊದಲು ಬರುತ್ತಿರಲಿಲ್ಲ ನಮಗೆ. ಅದರಾದಮೇಲೆ ಇಲ್ಲಿ ಬಂದ ಮೇಲೆ ನಾವು ಬೇರೆಯವರನ್ನು ನೋಡಿ ಕಲಿತೆವು. ಆಮೇಲೆ ಇಲ್ಲಿ ಕಲಿಸಿದ ವಿದ್ಯೆಯನ್ನು ಸಹ ನಾವು ತುಂಬ ಚೆನ್ನಾಗಿ ಕಲಿತೆವು.
ನಮಸ್ಕಾರ ಎಲ್ರಿಗೂ ಶರಣ ಶರಣಾರ್ಥಿಗಳು. ನನ್ನ ಹೆಸರು ಸಿದ್ದೇಶ್ವರ ಮಹಾದೇವ ಹಿರೇಮಠ ಅಂತ. ನಾನು ಅಂಕ್ಲಿ ಗ್ರಾಮದಿಂದ ಇಲ್ಲಿ ಯಡೂರು ಪಾಠಶಾಲೆಗೆ ವೇದ ಅಭ್ಯಾಸಕ್ಕಂತ ಬಂದಿದ್ದೀನಿ. ಮೊದಲಿಗೆ ನಾನು ಬರಬೇಕು ಅನ್ನೋದು ಸ್ವಲ್ಪ ವಿಚಾರ ಇತ್ತು, ಅಂದರೆ ಇಲ್ಲಿ ಬಂದರೆ ಹೇಗಾಗುತ್ತೆ ಏನಿಲ್ಲ ಅಂತ. ನಾನು ಈ ವಯಸ್ಸಿನಲ್ಲಿ ಕಲಿಬೇಕಾದಂಥ ಒಂದು ಏನಂದರೆ, ನನಗೆ ಮೊದಲಿಂದಲೂ ಸ್ವಲ್ಪ ವೇದಾಭ್ಯಾಸ ಕಲಿಬೇಕು ಅಂತ ಅನ್ನೋದು ಆಸೆ ಇತ್ತು. ಆದರೆ ಕಲೀಲಿಕ್ಕೆ ನನಗೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗಬೇಕಾದ್ರೆ ಎಲ್ಲೂ ಜಾಗ ಇರಲಿಲ್ಲ. ಇದಕ್ಕೆ ಯಡೂರು ಪಾಠಶಾಲೆಗೆ ಬಂದು ವೇದ ಅಭ್ಯಾಸ ಮಾಡಬೇಕಂತ ಈ ಒಂದು ಮೂರು ವರ್ಷ ನಂತರ ನನಗೂ ಆಗಲ್ಲ. ಅದರಲ್ಲಿ ಒಂದು ತಿಂಗಳ ಶಿಬಿರದಲ್ಲಿ, ಬೇಸಿಗೆ ಶಿಬಿರದಲ್ಲಿ ಕಲಿಬೇಕಂತ ಒಂದು ದೊಡ್ಡ ಆಸೆ ಇಟ್ಕೊಂಡು ಇಲ್ಲಿ ಬಂದಿದ್ದೆ. ಆದರೆ ಇಲ್ಲಿ ಬಂದ ಮೇಲೆ ಇಲ್ಲಿನ ವಾತಾವರಣ, ಇಲ್ಲಿರೋ ಎಲ್ಲ ಇವರು ಯಡೂರು ಪಾಠಶಾಲೆಯ ಒಂದು ಚಟುವಟಿಕೆಗಳು, ಇಲ್ಲಿ ಹೇಳಿಕೊಡುವಂಥ ವೇದ ಅಭ್ಯಾಸವು ಇದೆಲ್ಲ ತಿಳಿದುಕೊಂಡು ನಾನು ಒಂದು ತಿಂಗಳ ಅಂತಂದು ಕಲಿಬೇಕಂತ ಬಂದಿದ್ನಲ್ಲ, ಈಗ ನನ್ನ ಮನಸ್ಸಿನಲ್ಲಿ ಒಂದು ಆಸೆ ಏನಂತ ಹುಟ್ಟಿದೆ, ಒಂದು ತಿಂಗಳಲ್ಲಿ ನನಗೆ ಕಲೀಲಿಕ್ಕೆ ಆಗಲ್ಲ, ಅದು ನಾನು ಮೂರು ಸ ಮೂರು ವರ್ಷ ನಿಂತು ಎಲ್ಲ ನನಗೆ ಬೇಕಾದಂಥ ವಿದ್ಯಾಭ್ಯಾಸವನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಬೇಕಂತ ನನ್ನ ಮನಸ್ಸಿನಲ್ಲಿ ಅನಿಸಿದೆ.
ನಾನು ಧಾರವಾಡದಿಂದ ಬಂದಿದ್ದೇನೆ. ನನಗೆ ಬಂದಾಗ ನನ್ನ ಅಪ್ಪನನ್ನು ಬಿಟ್ಟು ಇರಲಾಗುತ್ತಿರಲಿಲ್ಲ. ನಾನು ಓಡಿ ಹೋಗಬೇಕು ಎಂದು ಅನಿಸುತ್ತಿತ್ತು. ಆದರೆ ಆಮೇಲೆ ಇಲ್ಲಿ ವಾತಾವರಣ ನೋಡಿ ಇರಬೇಕು ಎನಿಸುತ್ತಿದೆ, ಓದಬೇಕು ಎನಿಸುತ್ತಿದೆ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗುರುಶಾಂತಯ್ಯ ಮಾತಾಳಿಮಠ್. ನಾನು ಚಾಂದಕೋಟೆಯಿಂದ ಬಂದಿದ್ದೇನೆ. ನಾನು ನಮ್ಮ ಊರಿನಲ್ಲಿದ್ದಾಗ ಬಹಳ ಉಡಾಳ ಮಾಡುತ್ತಿದ್ದೆ. ಈಗ ಯಡಿಯೂರು ಪಾಠಶಾಲೆಗೆ ಪಾಲ್ಗೊಂಡಾಗ ನಾನು ಒಳ್ಳೆಯ ಸಂಸ್ಕೃ ಸಂಸ್ಕಾರವನ್ನು ಕಲಿತಿದ್ದೇನೆ. ಹಿರಿ ಗುರು ಹಿರಿಯರಿಗೆ, ಕಿರಿಯರಿಗೆ ಹೇಗೆ ಮಾತಾಡ ಮಾತನಾಡುವುದು ಎಂಬುದು ಇಲ್ಲಿ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ. ನಾವು ದಿನನಿತ್ಯ ಲಿಂಗ ಪೂಜೆ ಹೆಂಗೆ ಮಾಡ್ಕೋಬೇಕಂಬುದು ಸಂ ಕಲಿಸ್ಕೊಟ್ಟಾರ. ನನಗೆ ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಗ್ಯದ.
ಹಾಗೂ ಕ್ಷೇತ್ರಾವತಿ ದೇವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಹಾಗೂ ಶ್ರೀ ಶ್ರೀಶೈಲ ಪೀಠದ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅನಂತ ಕೋಟೆಯ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಈ ಶುಭ ಸಂಜೆಯ ಕಾರ್ಯಕ್ರಮದಲ್ಲಿ ಆಗಮಿಸಿದಂತಹ ಅವರಿವರನ್ನೆಲ್ಲ ಎನ್ನದೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಾವು ಇಲ್ಲಿಗೆ ಇವತ್ತಿಗೆ ಬಂದು ಐದು ದಿನಗಳಾಯಿತು. ನಾವು ಇವೆಲ್ಲ ಇವತ್ತು ಎಲ್ಲರೂ ಇಲ್ಲಿ ನಾವು ವೇದ, ಆಗಮ, ಸಂಸ್ಕೃತ ಇವೆಲ್ಲಗಳನ್ನು ಕಲಿಯೋಕೆ ಬಂದಿದ್ದೇವೆ. ನಾವು ಬಂದ ಮೊದಲನೇ ದಿನ ನಮ್ಮ ಗುರೂಜಿಯರು ಎಲ್ಲರಿಗೂ ತರಗತಿಯನ್ನು ತಗೊಂಡಿದ್ದರು. ವೇದ ಅಂದರೇನು, ಸಂಸ್ಕೃತ ಎಂದರೇನು, ವಿದ್ಯೆ ಅಂದರೇನು, ಇವೆಲ್ಲ ನಮಗೆ ಹೇಗೆ ಮಾರ್ಗದರ್ಶನ ನೀಡುತ್ತಾರೆ ಎಂದು ಅವೆಲ್ಲ ನಮಗೆ ಗುರೂಜಿಯರೆಲ್ಲ ಮಾರ್ಗದರ್ಶನ ನೀಡಿದ್ದಾರೆ. ಆದರೂ ಸಹಿತ ಈ ಐದು ದಿನಗಳ ಕಾಲ ಎಲ್ಲರೂ ನಮ್ಮ ಸೀನಿಯರ್ ಅಣ್ಣಗಳು ನಮಗೆಲ್ಲ ಒಳ್ಳೆಯ ಥರದಿಂದ ಪಾಠವನ್ನು ಹೇಳಿಕೊಟ್ಟಿದ್ದಾರೆ. ಇವುಗಳಿಂದ ನಮಗೆ ಯಾವುದೇ ಯಾವ ಎಲ್ಲ ಲಾಭಗಳಿರುತ್ತೆ ಹೊರತು ಯಾವುದೇ ಏನೂ ಕೆಟ್ಟದಿರುವುದಿಲ್ಲ. ಅದೇ ರೀತಿ ಅದೇ ರೀತಿ ಹೇಳ್ಬೇಕಂದ್ರೆ ಈ ಸಂಸ್ಕಾರ ಅಂದ ತಕ್ಷಣ ನನಗೊಂದು ಚಿಕ್ಕ ಕತೆ ನೆನಪು ಬರುತ್ತೆ. ಅದು ಏನಪ್ಪ ಅಂದರೆ, ಒಂದು ಶಾಲೆ ಒಂದು ಶಾಲೆ ಇರುತ್ತೆ. ಆ ಶಾಲೆಯಲ್ಲಿ ಯಾರು ಇರ್ತಾರೆ ಅಂದರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಇರುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳ ಕೆಲಸ ಏನಪ್ಪ ಅಂದರೆ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹೋಮ್ವರ್ಕ್ ಹಾಕೋದು, ವಿದ್ಯಾರ್ಥಿಗಳು ಅದನ್ನು ಮಾಡ್ಕೊಂಬರೋದು. ಒಂದಿನ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹೋಮ್ವರ್ಕ್ ಹಾಕ್ತಾರೆ. ಏನಪ್ಪಾ ಅಂದ್ರೆ, ನಾಳೆ ನೀವು ಬರುವಾಗ ಸ್ವರ್ಗದಿಂದ ಮಣ್ಣು ತೆಗೆದುಕೋ ಅಂತ. ಏನ್ ಹೇಳ್ತಾರಪ್ಪ ಅಂದ್ರೆ, ನಾಳೆ ನೀವು ಬರುವಾಗ ಸ್ವರ್ಗದಿಂದ ಮಣ್ಣು ತೆಗೆದುಕೊಂಡು ಬಾ ಅಂತ. ಅವಾಗ ಆ ಪಾಪ ಚಿಕ್ಕ ಮಕ್ಕಳಿಗೆ ಏನೂ ಅರ್ಥ ಆಗಿಲ್ಲ. ಎಲ್ಲರೂ ಆಯ್ತ್ರಿ ಅಂತೇಳಿ ಮನೆ ಹೋಗ್ತಾರ. ಮನೆ ಹೋದ ತಕ್ಷಣ ಸಾಯಂಕಾಲ ಅವರ ಪಾಲಕರಿಗೆ, ತಂದೆ ತಾಯಿಗೆ ಹೇಳ್ ತಂದೆ ತಾಯಿಗಳು ಹೇಳ್ತಾರೆ, ಹಿಂಗ ಇವತ್ತು ನಮ್ಮನೆ ಸ ಅವಾಗ ಹೇಳಿದಾಗ ಏನೋ ಸ್ವರ್ಗದಿಂದ ಮಣ್ಣು ತೆಗೆದುಕೊಂಡು ಬಾ ಅಂತ ಹೇಳ್ಯಾರ, ನಡಿ ನಾಳೆ ನಾವು ಶಾಲೆ ಬರ್ತೀವಿ. ಒಂದು ಮರುದಿನ ಎಲ್ಲಾ ಪಾಲಕರು ಸಹಿತ ಶಾಲೆ ಹೋಗ್ತಾರ. ಅವಾಗ ಎಲ್ಲ ಪಾಲಕರು ಸೇರ್ತಾರ, ಅಲ್ಲೇ ಶಿಕ್ಷಕರು ಇರ್ತಾರ, ವಿದ್ಯಾರ್ಥಿಗಳು ಇರ್ತಾರ. ಅವಾಗ ಶಿಕ್ಷಕರು ಅವಾಗ ಪಾಲಕರು ಶಿಕ್ಷಕರು ಕೇಳ್ತಾರೆ ಶಿಕ್ಷಕರಿಗೆ, ಏನಪ್ಪಾ ಅಂದ್ರ ನೀವು ನಿನ್ನೆ ನಮ್ಮ ಮಕ್ಕಳು ಹೇಳಿದ್ರಂತ ಸ್ವರ್ಗದಿಂದ ಮಣ್ಣು ತೆಗೆದುಕೊಂಡು ಬಾ ಅಂತ, ಏನ್ ಹೇಳಿದ್ರಿ ನೀವು ಅಂತಂತಾರೆ. ಅವಾಗ ಹೌದಲ್ಪ ಅವರು ಶಿಕ್ಷಕರು ವಿಚಾರ ಮಾಡ್ತಾರೆ, ಹೌದಲ್ಪ ನಾನು ನಿಂಗೆ ಹೇಳಿದ್ ನಿಂಗೆ ಹೇಳಬಾರದು ತಪ್ಪಾಯ್ತು ಅಂತಾರೆ. ಅವಾಗ ಶಿಕ್ಷಕರು ಹೇಳ್ತಾರೆ ವಿದ್ಯಾರ್ಥಿಗಳಿಗೆ, ನಾನು ನಿನ್ನೆ ನಿಮ್ಗೆ ಹೇಳಿದ್ದೆ ಎಲ್ಲರಿಗೂ ಸ್ವರ್ಗದಿಂದ ಮಣ್ಣನ್ನು ತೆಗೆದುಕೊಂಡು ಬಾ ಅಂತ ಹೇಳಿದ್ನಿ, ಅದು ಯಾರಿಗೆ ತರಾಕಿಲ್ಲ ಅಂತಾರೆ. ಎಲ್ಲರೂ ಹೌದ್ರಿ ಮೇಡಮ, ಹೌದ್ರಿ ಮೇಡಮ್ ಅಂತಾರೆ. ಆದ್ರ ಒಬ್ಬ ಹುಡುಗ ಹಿಂದಗಡೆ ಒಂದು ಕೈವಾಸನ ಕಟ್ಟಿಕೊಂಡು ಕೂತಿರ್ತಾನ. ಅವಾಗ ಅವನು ಬಂದು ಕೈವಾಸನ ತೆಗೆದು ತೋರಿಸ್ತಾನ, ಅದರಲ್ಲಿ ಮಣ್ಣು ಇರುತ್ತೆ. ನಾನು ಸ್ವರ್ಗದಿಂದ ಮಣ್ಣನ್ನು ತೆಗೆದುಕೊಂಡು ಬಂದೇನೆ ಅಂತ ಹೇಳ್ತಾನೆ. ಅವಾಗ ಅಲ್ಲಿ ಕೂತಂತ ಎಲ್ಲ ಶಿಕ್ಷಕ ಪಾಲಕರು ಆಶ್ಚರ್ಯ ಆಗಿರ್ತದೆ. ಅವಾಗ ಎಲ್ಲ ಪಾಲಕರನ್ನು ಬೈತಾರೆ, ಏನೋ ನೀನ ನೀನ್ ಎಲ್ಲಿ ಮಣ್ಣು ತಂದು ಸ್ವರ್ಗದ ಮಣ್ಣು ತಂದೆ ಅಂತ ಹೇಳ್ತಾರೆ. ಅವಾಗ ಆ ವಿದ್ಯಾರ್ಥಿ ಹೇಳ್ತಾನೆ, ನಾನು ನನ್ನ ತಾಯಿಯ ಪದದಲ್ಲಿ ಮಣ್ಣನ್ನು ತಂದಿದ್ದೇನೆ, ಅದೇ ನನ್ನ ಸ್ವರ್ಗ ಅಂದ್ಬಿಡ್ತಾನೆ. ಅಲ್ಲಿ ಕೂತಂತ ಎಲ್ಲ ಪಾಲಕರಿಗೆ ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತೆ. ಇಂಥ ಒಳ್ಳೆ ಸಂಸ್ಕಾರ ಇಲ್ಲಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಇಲ್ಲಿ ಸಾಕಷ್ಟು ಒಂದು ತಿಂಗಳ ಕಾಲ ಸಾಕಷ್ಟು ವೇದ ಆಗಮ ಸಂಸ್ಕೃತಿ ಕಲಿತಿದ್ದೇವೆ. ಇಲ್ಲಿದ್ರೆ ನಮ್ಗೆ ತುಂಬಾ ಲಾಭವಿದೆ. ಇದರಿಂದ ನಮಗೆಲ್ಲ ಲಾಭವಿದೆ. ನಾವು ಇದನ್ನೇ ಇಲ್ಲಿಗೆ ಬಿಡಬಾರದು. ನಾವು ಮುಂದೆ ಹೋಗಿ ನಾವೆಲ್ಲ ದೊಡ್ಡ ದೊಡ್ಡ ಎಲ್ಲ ಸಂಸ್ಕಾರವನ್ನು ಕಲಿತು ನಾವು ಸಹಿತ ಮುಂದೆ ಒಬ್ಬರಿಗೆ ಮಾರ್ಗದರ್ಶಕವಾಗಿ ಕಲಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳು ವಿರಾಮ ನೀಡುತ್ತೇನೆ.
ಇಲ್ಲಿ ಆಸೀನರಾಗಿರ್ತಕ್ಕಂಥ ಗುರುಗಳ ಪಾದಕ್ಕೆ ಎನ್ನ ಹಣೆಮಣಿದು ಹಾಗೂ ಗುರುಮಾತೆಯರ ಗುರುಮಾತೆಯರಿಗೆ ಎನ್ನ ಶರಣಾರ್ಥಿಗಳನ್ನು ಅರ್ಪಿಸಿ, ಎನ್ನ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ ಅವರಿವರೆನ್ನದೆ ಎಲ್ಲರಿಗೂ ಎನ್ನ ಶರಣಾರ್ಥಿಗಳನ್ನು ಅರ್ಪಿಸಿ, ಈ ಸಂಡೇ ಕಾರ್ಯಕ್ರಮ ಈ ಸಂಡೇ ಕಾರ್ಯಕ್ರಮದ ಸಂಡೇ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಶುಭಾಶಯಗಳು. ಶುಭಾಷಿತಕಾರರು ಒಂದು ಶ್ಲೋಕದಲ್ಲಿ ಏನಂತ ತಿಳಿಸ್ತಾರಪ್ಪ ಅಂತಂದ್ರ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ಒಂದು ವಚನದಲ್ಲಿ ಶುಭಾಷಿತಕಾರರು ಏನಂತ ತಿಳಿಸ್ತಾರಪ್ಪ ಅಂತಂದ್ರ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಈ ಜಗತ್ತನ್ನ ಆಳುವಂತ ಪರಶಿವನ ಮತ್ತೊಂದು ರೂಪ ಅಂದ್ರ ಗುರು. ಆ ಪರಶಿವ ನನ್ನನ್ನ ತನ್ನನ್ನ ನೋಡದ ಆಗುದಿಲ್ಲ ಅಂದ್ರ ಆ ಪರಮಶಿವನ ನಾವು ಯಾರು ನೋಡೋದಾಗುದಿಲ್ಲ ಅಂತ ಹೇಳಿ ಆ ಪರಮಶಿವನ ಸ್ವರೂಪಿಯಾಗಿರ್ತಕ್ಕಂಥ ಗುರುವನ್ನ ನಮಗ ಕೊಟ್ಟಾನ ಪರ- ಪರಮೇಶ್ವರ. ಅದಕ್ಕ ನಾವು ಗುರುವಿನ ಸೇವಾ ಮಾಡಿದ್ರ ಆ ಗುರು ನಮ್ಗೆ ಪ್ರಾಪ್ತಿ ಆದ್ನಪ್ಪ ಅಂತಂದ್ರ ನಮ್ಮ ಸಾವಿರಾರು ಜನ್ಮದ ಕಷ್ಟ ಮತ್ತು ಪಾಪಗಳು ನಿವಾರ ಆಕ್ಕವು. ಇದಕ್ಕ ಒಂದು ಸಣ್ಣ ಉದಾಹರಣೆ ಏನಪ್ಪಾ ಅಂತಂದ್ರ, ಹಿಂಗ ನಡೀತು. ಒಂದ್ ಊರಾಗ ಒಬ್ಬ ಕಳ್ಳ ಇರ್ತಾನ. ಆ ಕಳ್ಳ ಎಷ್ಟು ಕಳ್ಳಪ್ಪ ಅಂತಂದ್ರ, ಎಲ್ಲಾರು ರಾತ್ರಿ ರಾತ್ರಿ ಕಳ್ಳ ಕಳ್ತನ ಮಾಡಿದ್ರ ಅವ ಮುಂಜಾನೆನ ಕಳ್ತನ ಮಾಡ್ತಿದ್ದಂತ. ಇಡೀ ಊರು ಮಂದಿನ ಅವ್ನ್ ಹೆದರ್ತಿತ್ತಂತ. ಅಷ್ಟು ಕ ಅಷ್ಟು ಕಳ್ತನ, ಅಷ್ಟು ದಬ್ಬಾಳಿಕೆ ಮಾಡ್ತಿದ್ದಂತ. ಒಂದ್ ದಿವ್ಸ ನಮ್ಮ ಊರಾಗ ಭಾಳ ಅಂದ್ರ ಭಾಳ ಅಂಜು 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 ಮಂದಿ ಅದಾರ, ಭಾಳ ಕಳ್ತನ ಅದು ಭಾಳ ನಡೆಯತ್ತವು. ಒಬ್ಬ ಗುರುಗಳ ತಂದು ಇವ್ರಿಗೆ ಸ್ವಲ್ಪ ತಿದ್ದಿ ಬುದ್ಧಿ ಹೇಳುವಂತ ಗುರುವಿನ ಕರೆಸ್ಬೇಕು ಅಂತೇಳಿ ಗುರುವಿನ ಕರೆಸ್ತಾರಂತ ಊರಿಗೆ. ಗುರುವಿನ ಕರೆಸ್ತಾರಂತ, ಗುರುಗಳು ಬರ್ತಾರಂತ. ಗುರುಗಳು ಬರ್ತಾರಂತ ಬಂದು ಪುರಾಣ ಚಾಲೂ ಆಕೈತಂತ, ಜಾತ್ರೆ ನಡಿತೈತಂತ, ಪುರಾಣ ಚಾಲೂ ಆಯ್ತಂತ. ಪುರಾಣದಾಗ ಇಡೀ ಊರ್ ಮಂದಿ ಬಂದು ಕೂತಿರ್ತಾರಂತ. ಆದ್ರ ಕಳ್ಳ ಒಬ್ನೇ ಇರ್ತಿದ್ದಿಲ್ಲ. ಯಾಕಂದ್ರ ಕಳ್ಳ ಗುರುಗಳ ಟ್ರಂಕ್ನಾಗ ಏನೈತಿ ನೋಡಕ್ ಹೋಗಿದ್ದ, ಅದಕ್ಕ ಅವ ಇದ್ದಿದ್ದಿಲ್ಲ ಅಂತ ಗುರುಗಳು ಪುರಾಣ ಮುಗಿಸ್ತಾರ. ಮುಗಿಸಿ ಎಲ್ಲ ಮುಗೀತು. ಮರುದಿವ್ಸ ಆತು. ಮರುದಿವ್ಸ ಏನಾತು, ಎಲ್ಲಾರು ಬಂದಿರ್ತಾರ. ಆ ಕಳ್ಳು ಎಲ್ಲಾರು ಹೋಗ್ಯಾರ ಅಂದ್ರ ನಾ ಯಾಕೆ ಹೋಗ್ಬಾರ್ದು ಅಂತೇಳಿ ಕಳ್ಳು ಬಂದಿರ್ತಾನ. ಕಳ್ಳು ಬಂದಿರ್ತಾನ. ಗುರುಗಳು ಏನೋ ನಾವು ನಮ್ಮ ಜನ್ಮ ಉದ್ಧಾರ ಸಾರ್ಥಕ ಆಗ್ಬೇಕು, ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ಬೇಕಪ್ಪ ಅಂತಂದ್ರ ನಾವು ಕಾಶಿಗೆ ಹೋಗ್ಬೇಕು ಅಂತ ಹೇಳ್ತಾರೆ ಗುರುಗಳು. ಅದಕ್ಕೆ ಇಡೀ ಊರ್ ಜನ ಎಲ್ಲ ನಾವು ಅವಾಗ ಇವಾಗ ಯಾಕೆ ಹೋಗುದು, ಗುರುಗಳ ಕರ್ಕೊಂಡು ಹೋಕ್ಕಾರ, ಗುರುಗಳ ಜೋಡಿನ ಹೋಗುಮು ಅಂತೇಳಿ ಎಲ್ಲಾರು ಗುರು ಗುರುಗಳ ಬಲಕ್ಕೆ ಹೋಗಿ ನೀವ ಕರ್ಕೊಂಡು ಹೋರಿ, ನಾವೆಲ್ಲರೂ ಬರ್ತೇವಿ ಅಂತ ಹೇಳ್ತಾರೆ. ಗುರುಗಳು ಅವ್ರೇನ ಅವ್ರಿಗೆ ಇವು ಇದ ಟೈಮ್ಗೆ ಹೋಗ್ಬೇಕು ಹಾಗ ಹೀಗ ಏನು ಇರೋದಿಲ್ಲ, ಅದಕ್ಕೆ ಆಯ್ತು ಅಂತ ಹೇಳ್ಬಿಡ್ತಾರ ಒಮ್ಮೆ. ಆಯ್ತಾ, ನಾನು ಯಾವಾಗ ಹೋಗುದ್ರಿ ಅಂತ.
ನೀವು ಯಾವಾಗ ಅಂತೀರಿ ಅವಾಗ ಹೋಗುಮ ಅಂತ ಅಂತಾರೆ ಗುರುಗಳು. ಅವಾಗ ಈ ಪುರಾಣ ಮುಗಿಸ್ ಮುಗಿದ ಮರುದಿವ್ಸ ಹೋಗುಮ್ರಿ ಅಂತ ಹೇಳ್ತಾರೆ ಎಲ್ಲ ಊರ್ ಮಂದಿ. ಊರ್ ಮಂದಿ ಹೇಳ್ತಾರ ಆಯ್ತು ಅಂತ ಹೇಳಿ ಎಲ್ಲಾರು ರೆಡಿ ಆಕ್ಕಾರ. ರೆಡಿ ಆಕ್ಕಾರ. ರೆಡಿ ಆಗ್ಬೇಕ ಊರಿಗೆ ಹೋಗೋದಕ್ಕೆ ಎಲ್ಲಾರು ಹೋಗ್ಬೇಕಂದ್ರ ಬರ್ಸ್ಬೇಕು, ಹೆಸರು ಬರ್ಸ್ಬೇಕು, ನಾನಾ ಬರ್ತೇವಿ ಅಂತ ಹೆಸರು ಬರ್ಸ್ಬೇಕಿರ್ತೈತಿ. ಅವಾಗ ಎಲ್ಲಾರು ಹೋಗಿ ಹೋಗಿ ಹೆಸರು ಬರ್ಸ್ ಬರ್ತಿರ್ತಾರ. ಆವಾಗ ಕಳ್ಳು ನಾನು ಬರ್ಸ್ಬೇಕು, ನಾನು ಕಾಶಿಗೆ ಹೋಗ್ಬೇಕು ಅಂತೇಳಿ ಅವನು ಕ ಬರ್ಸಾಕ್ ಹೋಗಿರ್ತ. ಬರ್ಸಾಕ್ ಹೋಗ್ಬೇಕು ಅನ್ನೋಷ್ಟ್ರೊಳಗೆ ದಾರ್ಯಾಗ ಒಂದ್ ನಾಲ್ಕು ಮಂದಿ ಯಾಕೋ ಕಳ್ಳ ಅಜ್ಜಾರ್ ಕಡೆ ಹೊಂಟಾನಲ್ಲ ಅಂತ ಓಡೋಡಿ ಹೋಗಿ ಅಜ್ಜಾರ್ ಬಳಿಕ, ಅಜ್ಜಾರ ಅಜ್ಜಾರ ಕಳ್ಳ ಬರಾಕತ್ತಾನ್ರಿ, ಅವನ ಹೆಸರು ಬರ್ಕೋಬೇಡ್ರಿ ಅಂತ ಹೇಳ್ತಾರೆ. ಅವಾಗ ಅಜ್ಜಾರು ಯಾಕಪ್ಪ ಭೇದ ಭಾವ ಯಾಕೆ ಮಾಡ್ತೀರಿ, ಅಂತವ ಇಂತವ ಕಳ್ಳ ಸುಳ್ಳ ಅಂತೇಳಿ ಅವನು ಕರ್ಕೊಂಡು ಹೋಗೋ ಮಾಳ, ಅವನು ಸ್ವಲ್ಪ ಉದ್ಧಾರ ಆಗ್ಲಿ ಅಂತ ಹೇಳ್ತಾರ ಅಜ್ಜಾರು. ಆದ್ರೂ ಅವ್ನ್ಗೆ ಅವ್ನ್ ಹೆಂಗಾರ ಮಾಡಿ ನೀವು ಕಳ್ತನ ಮಾಡೋದ್ ಬಿಡಿಸಿ ಅವ್ನ್ ಕರ್ಕೊಂಡು ಹೋಗ್ಬೇಕ್ರಿ ಅಂತ ಹೇಳ್ತಾರ. ಆಯ್ತಾಳ ಅಂತ ಹೇಳಿ ಅಂತಾರಂತ. ಕಳ್ಳ ಬರ್ತಾನ. ಕಳ್ಳ ಬರ್ತಾನಂತ ಬಂದು ಗುರುಗಳ ನಂದು ಹೆಸರು ಬರ್ಕೋರಿ, ನಾನು ಬರ್ತೀನಿ ಅಂತ. ಅವಾಗ ಗುರುಗಳು ಆಯ್ತಪ್ಪ ನೀನು ಕರ್ಕೊಂಡು ಹೋಗ್ತೀನಿ, ಆದ್ರೆ ನೀನು ನನಗೊಂದು ಷರತ್ತು ಕೊಡ್ಬೇಕು ಅಂತಾರ ಗುರುಗಳು. ಏನ್ ಹೇಳಿ ಬುದ್ಧಿ ಕೊಡ್ತೇನ್ರಿ ಅಂತ. ನೀನು ನನ್ನ ಜೋಡಿ ನಮ್ಮ ಜೋಡಿ ಕಾಶಿ ಬರ್ಬೇಕಪ್ಪ ಅಂತಂದ್ರ ನೀನು ಯಾವ ಕಳ್ತನ ಮಾಡಬಾರ್ದು, ಯಾರಿಗೂ ಕಾಡಿಸ್ಬಾರ್ದು, ಪೀಡಿಸ್ಬಾರ್ದು ಅಂತೇಳಿ ಅಜ್ಜಾರು ಮಾತಿಸ್ಕೊತಾರಂತ. ಆಯ್ತ್ರಿ ಅಂತ ಕೊಡ್ತಾನ ಅವ. ಕೊಡ್ತಾನ. ಹೊಂಟ್ರು ಎಲ್ಲಾರು ಕಾಶಿಗೆ. ಬಸ್ ರೆಡಿ ಆತು, ಜೀಪ್ ರೆಡಿ ಆತು, ಎಲ್ಲಾರು ಹೊಂಟ್ರು. ಹೊಂಟ್ರು ಅಂದ್ರೆ ಕಾಶಿ ಭಾಳ ದೂರ ಇರ್ತೈತಿ, ಅದಕ್ಕೆ ನಡಕ್ ನಡಕ್ ವಸ್ತಿ ಆಗ್ಬೇಕಿರ್ತೈತಿ. ಅದಕ್ಕೆ ಒಂದ್ ಕಡೆ ಇನ್ನೂ ಒಂದು ನೂರು ಕಿಲೋಮೀಟ್ರ್ ಅಥವಾ ಇನ್ನೂ ಎರಡು ನೂರು ಕಿಲೋಮೀಟ್ರ್ ಹಿಂಗೆ ದೂರ ಇರ್ತೈತಿ ಕಾಶಿ. ಅವಾಗ ಎಲ್ಲೋ ಒಂದ್ ಕಡೆ ವಸ್ತಿ ಒಗಿತಾರೆ, ಎಲ್ಲಾರು ವಸ್ತಿ ಒಗಿತಾರ. ಅವಾಗ ಎಲ್ಲಾರು ಮಸ್ತ್ ಇದು ಎಲ್ಲ ಬ್ಯಾಗ್ ಅದು ಪ್ಯಾಕ್ ಮಾಡ್ಕೊಂಡು ತಲೆ ಬುಡಕ್ ಹಾಕೊಂಡ್ ಮಕ್ಕೊಂಡ್ಬಿಡ್ತಾರೆ. ಈ ಕಳ್ಳಗ್ ರಾತ್ರಿ ನಿದ್ದೆನ ಬರೋಲ್ಲ. ಮುಂಜಾನೆ ಕ ಮುಂಜಾನೆ ಮಕ್ಕೊಳವ, ರಾತ್ರಿ ಕಳ್ತನ ಮಾಡವ. ಒಂದೊಂದ್ಸಲ ರಾತ್ರಿ ಮುಕ್ಕ ರಾತ್ರಿ ಕಳ್ತನ ಮಾಡವ, ಮುಂಜಾನೆ ಮಕ್ಕೊಳವ. ಹಿಂಗ್ ಮಾಡ್ತಿದ್ದ. ರಾತ್ರಿ ಒಟ್ಟ ನಿದ್ದೆನ ಬರಲ್ತು. ರಾತ್ರಿ ನಿದ್ದೆ ಬರಲ್ತು. ಏನ್ ಮಾಡ್ಲಿ, ಅಜ್ಜಾರ ಭಾಷೆ ತೊಗೊಂಬಿಟ್ಟಾರ, ನಾ ಕಳ್ತನ ಮಾಡಬಾರ್ದು ಅಂತೇಳಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತೇಳಿ ಒಂದ್ ಕೆಲಸ ಮಾಡಿದ್ನು. ಮುಂಜಾನೆ ಎದ್ದು ಎಲ್ಲಾರು ನೋಡ್ತಾರಂತ ತಮ್ಮ ತಮ್ಮ ಬ್ಯಾಗ್ನ್ಯಾಗ ಒಬ್ಬೊಬ್ರು ಎಲ್ಲಾರು ಏನಂತಾರ, ನನ್ನ ಬ್ಯಾಗ್ನ್ಯಾಗ ಬಂಗಾರ ಇಲ್ಲ, ನನ್ನ ಬ್ಯಾಗ್ನ್ಯಾಗ ನನ್ನ ಬ್ಯಾಗ್ನ್ಯಾಗ ಬಂಗಾರ ಇಲ್ಲ, ನನ್ನ ಬ್ಯಾಗ್ನ್ಯಾಗ ಬೆಳ್ಳಿ ಇಲ್ಲ. ಅವಾಗ ಅಜ್ಜಾರು ಅಜ್ಜಾರು ಭಾಳ ಕಿಚ್ಚಾಡೋ ಸಲುವಾಗಿ ಎಲ್ಲ ಜನ ಭಾಳ ಕಿಚ್ಚಾಡೋ ಸಲುವಾಗಿ ಅಜ್ಜಾರು ಬರ್ತಾರಂತ. ಯಾಕ್ರಪ್ಪ ಏನಾಯ್ತು, ಎದಕ್ಕೆ ಕಿಚ್ಚಾಡತ್ತೀರಿ ಅಂತ ನಾನು. ಅವಾಗ ಎಲ್ಲಾರು ಏನಂತಾರಂತ, ಅಜ್ಜಾರ ನಂದು ಬಂಗಾರ ಇಲ್ರಿ, ನನ್ ಬೆಳ್ಳಿ ಇಲ್ರಿ, ನಂದು ಅದು ಇಲ್ರಿ, ಇದು ಇಲ್ರಿ ಅನ್ನೋ ನಾನು ಕಳ್ಳನ ಮ್ಯಾಗ ಎಲ್ಲರಿಗೆ ಸಂಶಯ ಬರ್ತದೆ. ಆದ್ರೆ ಅಜ್ಜಾರಿಗೆ ಮಾತ್ರ ಸಂಶಯ ಬರಲ್ಲ. ಅಜ್ಜಾರು ಯಾಕೆ ಎಲ್ಲಿ ಹೋಗ್ತಾವಪ್ಪ, ಇಲ್ಲೇ ಇರ್ತಾವ, ನನಗೆ ಎಲ್ಲರೂ ಕಿರ್ಚಾಡಿ ಹೇಳತ್ತಿದ್ರಂತ, ಕಳ್ಳ ಏನ ಮಾಡ್ಯಾನ್ರಿ, ಕಳ್ಳ ಏನ ಮಾಡ್ಯಾನ್ರಿ ಅಂತೇಳಿ. ಆದ್ರೆ ಅಜ್ಜಾರು ಇಲ್ಲ, ಅವ ಏನ್ ಮಾಡ್ತಾನ, ಅವ ಭಾಷೆ ಕೊಟ್ಟಾನ ನನಗ, ಏನು ಮಾಡಲ್ಲ ಅಂತೇಳಿ, ಕಳ್ತನ ಮಾಡಿಲ್ಲವ ಅಂತೇಳಿ ಅಜ್ಜಾರು ಸ್ಟ್ರಿಕ್ಟ್ಲಿ ಹೇಳ್ತಾರಂತ. ಅಜ್ಜಾರು ಅವ ಕಳ್ತನ ಮಾಡಿಲ್ಲ ಅಂತೇಳಿ. ಅವಾಗ ಕರಿತಾರಂತ, ಅವ್ರಿಗೆ ಸ್ವಲ್ಪ ಸಮಾಧಾನ ಅಲ್ಲಿ ಅಂತ ಕರಿತಾರಂತ. ಕಳ್ಳನ ಬರ್ತಾನ, ಮಕ್ಕೊಂಡಿದ್ನಂತ ಶಿಸ್ತಾಗ ಬರ್ತಾರಂತ. ಯಾಕಪ್ಪ ನೀ ಕಳ್ತನ ಮಾಡಿ ಏನಂತಾರ. ಇಲ್ರಿ ಬುದ್ಧಿ, ನಾ ಯಾರ್ದು ಏನೋ ಒಂದು ಸಾಮಾನು ಕಳ್ತನ ಮಾಡಿಲ್ರಿ ಅಂತಾರ. ಮತ್ತೆ ಇವ್ರೆಲ್ಲ ಬಂಗಾರ ಬೆಳ್ಳಿ ಎಲ್ಲಿ ಹೋತು ಅಂತ. ಇಲ್ರಿ ರಾತ್ರಿ ನಿದ್ದೆ ಬರ್ಲಿಲ್ಲ, ಅವ್ರ ಬ್ಯಾಗ್ ಇವ್ರ ಇವ್ರ ಬುಡಕ್ಕ, ಇವ್ರ ಬ್ಯಾಗ್ ಅವ್ರ ಬುಡಕ್ಕ ಹಾಕ್ಬಿಟ್ಟಿನ್ರಿ ಅಂತ.
ಅಯ್ಯೋ, ಹಿಂಗೆ ಮಾಡಬಾರ್ದಪ್ಪ, ನಿನಗೆ ರಾತ್ರಿ ನಿದ್ದೆ ಬರ್ಲಿಕ್ಕೆ ಹೇಳು, ನಾ ನಾಳೆ ನಿನಗೊಂದು ಕೆಲಸ ಹೇಳ್ತೀನಿ, ಅದು ಮಾಡುವಂತಿ ಅಂತಂದ್ರು. ಆಯ್ತು ಬುದ್ಧಿ ಅಂತ ಹೇಳಿ ಮರುದಿವ್ಸ ವಸ್ತಿ ಒಗದಾಗ ಅವ ಅಜ್ಜೋರ್ ಬಳಿ ಹೊಕ್ಕಾನ. ಬುದ್ಧಿ, ನಂಗೆ ರಾತ್ರಿ ಒಂದು ಕೆಲಸ ಹೇಳ್ತೀನಿ, ಹೇಳ್ರಿ, ನಾ ಮಾಡ್ತೀನಿ ಅಂತಂದ್ರು. ಅಂದತ್ತ ಅವಾಗ ಗುರುಗಳು ತಮ್ಮ ಕೊರಳಲ್ಲಿದ್ದಂಥ ರುದ್ರಾಕ್ಷಿ ಮಾಲಿ ಕೊಟ್ರಂತ ಕೈಯಾಗ. ತಗೋರಪ್ಪ, ಇದನ್ನ ರುದ್ರಾಕ್ಷಿ ಒಂದು ಸರ್ಸು, ಮಹಾಮಂತ್ರ ಜಪ ಮಾಡು ಅಂತ ಹೇಳಿದ್ರು. ಆಯ್ತ್ರಿ ಅಂತ ಹೇಳಿ ಒಬ್ಬನ್ ಕುಂತ ಕುಂತು ಒಂದು ರುದ್ರಾಕ್ಷಿ ಸರ್ಸುದು, ಮಹಾಮಂತ್ರ ಜಪ ಮಾಡುದು, ಒಂದು ರುದ್ರಾಕ್ಷಿ ಸರ್ಸುದು, ಓಂ ನಮಃ ಶಿವಾಯ ಅನ್ನೋದು. ಹಿಂಗೆ ಮಾಡಿದ್ನಂತ ಮಾಡಿದ್ನಂತ ಒಂದ್ ಎರಡು ಮೂರು ಕಡೆ ವಸ್ತಿ ಒಗದ್ರಂತ. ಎರಡು ಮೂರು ಕಡೆ ವಸ್ತಿ ಒಗದ್ರಂತ. ಇವ ಹಂಗ ಮಾಡ್ತಾ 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 ಒಂದ್ ಕಡೆ ವಸ್ತಿ ಒಗದಲ್ಲಿ ರಾತ್ರಿ ರಾತ್ರಿ ಕಾಶಿ ವಿಶ್ವನಾಥ ಏನೋ ಎಷ್ಟೋ ದೂರ ಇತ್ತಂತ. ಆಗ್ಲೇ ಅವ್ನ ಮುಂದೆ ಪ್ರತ್ಯಕ್ಷ ಆಗ್ಬಿಟ್ನಂತ. ಪ್ರತ್ಯಕ್ಷ ಆದ್ನಂತ ಇವ ಎಲ್ಲರಿಗೆ, ಏ ಕಲ್ಯ, ಏ ಮಲ್ಯ, ಬಾರಲಿ, ಕಾಶಿ ವಿಶ್ವನಾಥ್ ಬಂದಾನಂತ ಕರೆಯಾತಂತ ಎಲ್ಲರಿಗೆ. ಎಲ್ಲರಿಗೆ ಕರೆಯಾಕತ್ನಂತ. ಎಲ್ಲರೂ ಓಡೋಡಿ ಬಂದ್ರು, ಕಾಳು ಕರೆಯಾಕನ. ಓಡಿ ಬಂದ್ರತ್ತ. ಯಾಕಲ್ಲಿ ಏನಾಯ್ತು ಅಂತಂದ್ರು. ನೋಡಲಿ, ಕಾಶಿ ವಿಶ್ವನಾಥ್ ಬಂದು ಇಲ್ಲಿ ನಿಂತಾನ ಅಂತಂದ್ರು. ಅವಾಗ ಎಲ್ಲಾರು ಎಲ್ಲಿದಾನ ಎಲ್ಲಿದಾನ, ನಾನು ಕಾಶಿ ವಿಶ್ವನಾಥ್ ಕಾಣವಲ್ಲಾಗ್ಯಾನ ಅಂತಾರಂತ. ಅವಾಗ ಗುರುಗಳು ಬರ್ತಾರಂತ. ಗುರುಗಳು ಬಂದು ಯಾಕಪ್ಪ ಗುಂಪಾಗಿರಿ, ಏನಾಯ್ತು ಅಂತಾರಂತ. ಇಲ್ರಿ ಬುದ್ಧಿ, ನಂಗೆ ಕಾಶಿ ವಿಶ್ವನಾಥ್ ಇಲ್ಲಿ ಇದ್ರಿಗೆ ಅದಾನ್ರಿ, ಯಾರಿಗೂ ಕಾಣವಲ್ಲಾಗ್ಯಾನ್ರಿ ಅಂತಂದ್ರ. ಈಗಪ್ಪ, ನೀ ದಿನ ಏನು ಆ ರುದ್ರಾಕ್ಷಿ ಮಾಲೆಯನ್ನು ಒಂದು ಸರ್ಸುದು, ಮಹಾಮಂತ್ರ ಜಪ ಮಾಡುದು, ಒಂದು ಸರ್ಸುದು, ಮಹಾಮಂತ್ರ ಜಪ ಮಾಡುದು ಮಾಡಿಯಲ್ಲ, ನೀನು ಒಂದು ರುದ್ರಾಕ್ಷಿ ಸರಿಸಿ ಮಹಾಮಂತ್ರ ಜಪ ಮಾಡಿದ್ದಕ್ಕೆ ನೀನು ಒಂದು ಪಾಪ ಕಳೀತು. ಅದಕ್ಕೆ ನಿನ್ನ ನಿನ್ನ ಎಲ್ಲಾ ಜನ್ಮ ಸಾರ್ಥಕ ಆಗಿ ಆ ಕಾಶಿ ವಿಶ್ವನಾಥ ನಿನ್ನ ಮುಂದೆ ಬಂದ ಪ್ರತ್ಯಕ್ಷ ಆಗ್ಯಾನಪ್ಪ ಅಂತಾರಂತ. ಅವಾಗ ಇಡೀ ಊರ್ ಜನ ಎಲ್ಲ ಕಳ್ಳನ ಕಾಲಿ ಬೀಳ್ತಾರ. ಏನ್ ಆ ಕಳ್ಳ ಕಳ್ಳನ ಪಿರಾದಿ ಅಂತಂದು ಹೇಳುವಂತ ಜನ ಕಾಲಿ ಬೀಳ್ತಾರ. ಇಷ್ಟೊಂದು ಒಳ್ಳೆ ಅಂತ ನಾವೆಲ್ಲರೂ ಕಳ್ಳ ಸುಳ್ಳ ಅಂತ ಹೇಳಿ ಬೈದೇವಲ್ಲ ಅಂತೇಳಿ ಕಾಲಿ ಬೀಳ್ತಾರ. ಅವಾಗ ಗುರುಗಳು ಏನ್ ಹೇಳ್ತಾರ, ನೀವು ಈ ಅವಂಗ ಬೈತಿದ್ರಲ್ಲ, ಅವ್ನು ನಿಮ್ಗೆ ಒಮ್ಮೆರ ಬೈದಾನೆ ನಿಮಗ ಅಂತಂದ್ರ ಅಜ್ಜಾರು. ಇಲ್ರಿ ಬುದ್ಧಿ, ಅವ ನಮ್ಗೇನ್ ಬೈದಿಲ್ರಿ ಅಂತಂದ್ರ. ನಿಮ್ಮ ನೀವು ಪಾಪ ಮಾಡಿ ನಿಮ್ ಕಣ್ಣ ಪಾಪ ತುಂಬಿ ತುಂಬ್ಯಾವಂತ ಆ ಕಾಶಿ ವಿಶ್ವನಾಥ ನಿಮ್ಗೆ ಕಾಣಲ್ಲಾಗ್ಯಾನ. ಆದ್ರ ಅವ ಪುಣ್ಯ ಮಾಡ್ಯಾನಂತ ಅವ್ನ್ ಕಾಶಿ ವಿಶ್ವನಾಥ್ ಕಂಡಾನ. ಆದ್ರೆ ನಿಮ್ಗೂ ಪಾಪ ಮಾಡ್ರಿ ಅಂತನ, ನಿಮಗೆ ಅಂದ್ರ ಅವ ಬೈದಾನೆ, ನೀವು ಅವ್ನ್ ಬೈದಿರಲ್ಲ ಅಂತೇಳಿ ಆ ಗುರುಗಳು ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ತಾರಂತ. ಅಂದಿನಿಂದ ಆ ಕಳ್ಳ ಇದ್ದವ ಸತ್ಯಕ್ಕ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಒಂದು ನಾಲ್ಕು ಜನರಿಗೆ, ಒಂದು ನಾಲ್ಕು ಜನರ ಬಂಗಾರ ಕದಿಯುವಂತ ಒಂದ್ ನಾಲ್ಕು ಜನರಿಗೆ ಉಪದೇಶ ಮಾಡ್ತಾನಂತ. ಆ ಗುರುವಿನಿಂದ ಏನು ಧ್ಯಾನ ಪಡೆದು ಅವ ದೊಡ್ಡ ವ್ಯಕ್ತಿ ಆದ್ನಲ್ಲ, ಹಂಗ ನಾವು ಗುರುವಿನ ಒಂದು ಆಶೀರ್ವಾದವನ್ನು ತಗೊಂಡು ನಾವು ಕೂಡ ಅವರ ಪ ಪ್ರೀತಿ ಅವರ ಪ್ರೀತಿಗೆ ಪಾತ್ರರಾಗೋಣ ಅಂತ ಹೇಳುತ್ತಾ.